ಮೂವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ನೂರು ಕೊಮ ತೊಂಬತ್ತಾರು ಕೊಮ ತೊಂಬತ್ತೆರಡು ಕೊಮ ಸೋ ಆನ್ ಹನ್ನೆರಡು ಈ ಸಮಾಂತರ ಶ್ರೇಣಿಯ ಪದಗಳ ಸಂಖ್ಯೆಯನ್ನ ಕಂಡುಹಿಡಿ. ಸೊ ಇಲ್ಲಿ ಎಷ್ಟು ಪದಗಳಿವೆ ಅನ್ನೋದನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ನೂರು ಕೊಮ ತೊಂಬತ್ತಾರು ಕೊಮ ತೊಂಬತ್ತೆರಡು ಸೋ ಆನ್ ಹನ್ನೆರಡು. ಸೊ ಇಲ್ಲಿ ಮೊದಲನೆಯ ಪದ ಎ ಎಷ್ಟಾಗತ್ತೆ? ಹನ್ನೆರಡು ಇದೆ. ಸಾರಿ, ಒನ್ ಸೆಕೆಂಡ್. ಮೂವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ನೂರು ಕೊಮ ತೊಂಬತ್ತಾರು ಕೊಮ ತೊಂಬತ್ತೆರಡು ಸೋ ಆನ್ ಹನ್ನೆರಡು ಈ ಸಮಾಂತರ ಶ್ರೇಣಿಯ ಪದಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲನೆಯ ಪದ ಎ ನೂರು, ಕೊನೆಯ ಪದ ಎ ಎನ್ ಅಥವಾ ಎಲ್ ಅಂತ ಹೇಳಿದ್ರೆ ಹನ್ನೆರಡು, ಸಾಮಾನ್ಯ ವ್ಯತ್ಯಾಸ ಡಿ. ಸೊ ಇದೇನಾಗುತ್ತೆ? A two minus A one ಅಲ್ವಾ? So A two minus A one is equal to ತೊಂಬತ್ತಾರು ಮೈನಸ್ ನೂರು is equal to ಎಷ್ಟಾಗುತ್ತೆ? ಮೈನಸ್ ನಾಲ್ಕು ಬರುತ್ತೆ. ತೊಂಬತ್ತೆರಡು ಮೈನಸ್ ತೊಂಬತ್ತಾರು ಮೈನಸ್ ನಾಲ್ಕು, ಡಿ ಏನಾಗುತ್ತೆ? ಮೈನಸ್ ನಾಲ್ಕು. ಸೊ ಪದಗಳ ಸಂಖ್ಯೆಯನ್ನ ಕಂಡುಹಿಡಿಯುವ ಸೂತ್ರ, ಎನ್ ಪದಗಳ ಸಂಖ್ಯೆಯನ್ನ ಕಂಡುಹಿಡಿಯುವ ಸೂತ್ರ A N is equal to A plus N minus one into D. So ಇಲ್ಲಿ ಸೂತ್ರದಲ್ಲಿ ಬೆಲೆಗಳನ್ನ ಆದೇಶಿಸಿದಾಗ ಎ ಎನ್ ಎಷ್ಟು ಹೇಳಿ? ಹನ್ನೆರಡು, ಕೊನೆಯ ಪದ ನೂರು plus N minus one into D ಎಷ್ಟಿದೆ? ಮೈನಸ್ ನಾಲ್ಕು. ಹನ್ನೆರಡು is equal to ನೂರು plus plus minus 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 plus minus minus ನಾಲ್ಕು ಎನ್ ಮೈನಸ್ ಮೈನಸ್ ಪ್ಲಸ್ ನಾಲ್ಕು. ಸೊ ಹನ್ನೆರಡು ಮೈನಸ್ ನೂರು ಪ್ಲಸ್ ನಾಲ್ಕು ಇದ್ದಿದ್ದು ಈ ಕಡೆ ಹೋದಾಗ ಮೈನಸ್ ನಾಲ್ಕು ಆಗತ್ತೆ, is equal to minus ನಾಲ್ಕು ಎನ್ ಆಗತ್ತೆ.
ಸೊ ಹನ್ನೆರಡು ಹತ್ತು ನೂರು ಹನ್ನೆರಡು ಮೈನಸ್ ನಾಲ್ಕು, ಸೊ ಅಥವಾ ಮೈನಸ್ ನೂರ ನಾಲ್ಕು ಹನ್ನೆರಡು ತೊಂಬತ್ತೆರಡು. ಸೊ ಮೈನಸ್ ತೊಂಬತ್ತೆರಡು is equal to minus ನಾಲ್ಕು ಎನ್ ಆಗುತ್ತೆ. ಸೊ ಮೈನಸ್ ಮೈನಸ್ ಹೋದ್ರೆ ನಾಲ್ಕು ಎನ್ is equal to ತೊಂಬತ್ತೆರಡು. So n is equal to ತೊಂಬತ್ತೆರಡು ಡಿವೈಡೆಡ್ ಬೈ ನಾಲ್ಕು. ಸೊ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು. So n is equal to ಇಪ್ಪತ್ಮೂರು ಆಗತ್ತೆ. ಹಾಗಾದ್ರೆ ಇಲ್ಲಿ ಈ ಒಂದು ಸಮಾಂತರ ಶ್ರೇಣಿಯ ಪದಗಳ ಸಂಖ್ಯೆ ಎಷ್ಟಾಯ್ತು ಹೇಳಿ? ಇಪ್ಪತ್ಮೂರು ಆಗಿದೆ.